Hi, welcome to my YouTube channel. ನಾನು ನಿಮ್ಮ Maheshraj ಆ್ಯಂಡ್ ಪ್ರದೀಪ್. ಸೊ ಒಂದು 2 ಎಕರೆ 10 ಗುಂಟೆ ಪ್ಲಸ್ 1 ಎಕರೆ ಖರಾಬು ಲ್ಯಾಂಡು ತುಂಬ ಚೆನ್ನಾಗಿದೆ. ಒಂದು ಬೋರ್ವೆಲ್ ಇದೆ, ಒಂದು ಕೃಷಿ ಹೊಂಡ, ಸುತ್ತಲೂ ಫೆನ್ಸು, ಒಂದು ಶೆಡ್ ಇದೆ, ಮೋಟ್ರು, ಫೆನ್ಸು ಎಲ್ಲ ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ ಲ್ಯಾಂಡು. ಜನರಲ್ ಪ್ರಾಪರ್ಟಿ ತಂದಿದ್ದೀನಿ. ದಯವಿಟ್ಟು ನನ್ನ ಚಾನಲ್ನ ಹೊಸ್ದಾಗಿ ಯಾರ್ಯಾರು ನೋಡ್ತಾ ಇದ್ದೀರೋ, ದಯವಿಟ್ಟು my humble request, please subscribe ಮಾಡಿಕೊಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ದಯವಿಟ್ಟು. ಮತ್ತು ನಾನು ಇದನ್ನು ಮೆಂಬರ್ಶಿಪ್ನ ಬೈ ಮಾಡಿ, ಓಕೆನಾ? Please, my humble request. ನಿಮ್ಮದು ಯಾವ್ದಾದ್ರು ಪ್ರಾಪರ್ಟಿ ಮೈಸೂರು, ಬ್ಯಾಂಗ್ಳೂರು ಸೈಟು, ಮನೆ, ಅಗ್ರಿಕಲ್ಚರ್ ಲ್ಯಾಂಡು ಯಾವುದೇ ಇದ್ರೂ ಅಥವಾ ಕಮರ್ಷಿಯಲ್ ಲ್ಯಾಂಡು, ಸೈಟು ಮೈಸೂರಲ್ಲಿ, ಬ್ಯಾಂಗ್ಳೂರಲ್ಲಿ, ಕರ್ನಾಟಕ ಎಲ್ಲೇ ಇದ್ರೂ ದಯವಿಟ್ಟು ನನ್ನ ನಂಬರ್ ಕಾಂಟ್ಯಾಕ್ಟ್ ಮಾಡಿ. ನಾವು ವಿತಿನ್ ಒನ್ ಮಂತಲ್ಲಿ ಅಥವಾ 15 ಡೇಸಲ್ಲಿ ನಾವು ಮಾಡಿಸಿ ಕೊಡ್ತೀವಿ, ಓಕೆನಾ? ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ ನಿಮ್ದು ಯಾವ್ದಾದ್ರು ಸೇಲ್ ಮಾಡೋ ಪ್ರಾಪರ್ಟಿ ಇದ್ದರೆ. ಯಾಕೆಂದರೆ ನನ್ನ ಹತ್ರ ರಿಕ್ವೈರ್ಮೆಂಟ್ ಇದೆ, ತುಂಬ ಕ್ಲೈಂಟ್ಗಳಿದ್ದಾರೆ ನಮ್ಮ ಹತ್ರ. ವಿತಿನ್ ಒನ್ ಮಂತಲ್ಲಿ ನಿಮ್ಮ ಡೀಲ್ನ ಕ್ಲೋಸ್ ಮಾಡಿಸ್ಕೊಡ್ತೀವಿ, ಓಕೆನಾ? ಈಗ ಬನ್ನಿ, ವೀಡಿಯೋ ಕಂಟಿನ್ಯೂ ಮಾಡೋಣ. ಇದು ಬಂದು ಗುಂಡ್ಲುಪೇಟೆ. ಗುಂಡ್ಲುಪೇಟೆಯಿಂದ 15 ಕಿಲೋಮೀಟರು, ಮೈಸೂರಿಂದ 75 ಕಿಲೋಮೀಟ್ರ್ ಆಗುತ್ತೆ. ಜನರಲ್ ಪ್ರಾಪರ್ಟಿ, 2 ಎಕರೆ, 2 ಎಕರೆ 10 ಗುಂಟೆ ಪ್ಲಸ್ 1 ಎಕರೆ ಖರಾಬು, ರೆಡ್ ಸಾಯಿಲು, ಜನರಲ್ ಪ್ರಾಪರ್ಟಿ. ಎಲ್ಲಿ ಅಂತ ತೋರಿಸ್ತೀನಿ ನಿಮಗೆ, ಓಕೆನಾ? ಮತ್ತು ಇನ್ನೊಂದು ಕ್ಲಿಯರ್ ಡಾಕ್ಯುಮೆಂಟು. ಒಂದು ಬೋರ್ವೆಲ್ ಇದೆ, ಒಂದು ಕೃಷಿ ಹೊಂಡ ಇದೆ, ಸುತ್ತಲೂ ಫೆನ್ಸ್ ಹಾಕಿದ್ದಾರೆ. ಜನರಲ್ ಪ್ರಾಪರ್ಟಿ, ತಾರ್ ರೋಡ್ ಅಪ್ರೋಚು, 50-100 ಮೀಟ್ರ್ ತಾರ್ ರೋಡಿಂದ ಅಷ್ಟೇ. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ರೆಡ್ ಸಾಯಲ್ಲು, ಸ್ವಲ್ಪ ಕಲ್ಲಿದೆ ಅಷ್ಟೇ, ಕಲ್ಲು ಮಣ್ಣು ಅಂದರೆ ರೆಡ್ ಕಲ್ಲು ಮಣ್ಣು. ಏನಿಲ್ಲ, ಕಲ್ಲು ಮಣ್ಣನ್ನ ಕ್ಲೀನ್ ಮಾಡಿಸ್ಕೋಬೋದು ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ. ಆನೆಗಳು ಬರಲ್ಲ, ಪ್ರಾಣಿಗಳು ಯಾವುದೂ ಬರಲ್ಲ, ನನ್ನ ಮೇಲೆ ಗ್ಯಾರಂಟಿ, ಓಕೆನಾ? ಅದು ವಿಡಿಯೋ ತೋರಿಸ್ತೀನಿ ನೋಡಿ. ಈ ಥರ ತಾರ್ ರೋಡ್ ಬರುತ್ತೆ. ತಾರ್ ರೋಡಿಂದ ಜಸ್ಟು ನಿಮಗೆ 100 ಮೀಟ್ರ್ ಒಳಗಡೆ. ಇದು ಬಂದು ನಿಮಗೆ ತೆರಕಣಾಂಬಿ ರೋಡ್ ಇದೆಯಲ್ಲ, ತೆರಕಣಾಂಬಿ ರೋಡಿಂದ ನಿಮ್ಗೆ ಹೇಳ್ತೀನಿ ಒಂದು ಸೆಕೆಂಡು. ತೆರಕಣಾಂಬಿ ರೋಡ್ ಇದು ಆ್ಯಕ್ಚುಲಿ. ತೆರಕಣಾಂಬಿ ಟು ಅಲ್ಲಿ ವೆಂಕಟರಮಣ ಸ್ವಾಮಿ ಬೆಟ್ಟ ಅಂತಿದೆ. ತೆರಕನಂಬಿಯಿಂದ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಅಂತ ಅದು ಟೂರಿಸಮ್ ಪ್ಲೇಸ್ ಆ್ಯಕ್ಚುಲಿ. ಈ ಥರ ತಾರ್ ರೋಡ್ ಇದೆ. ಈ ಥರ ತಾರ್ ರೋಡಿಂದ ಜಸ್ಟ್ 100 ಮೀಟ್ರ್ ಒಳಗಡೆ, ಜಸ್ಟ್ 100 ಮೀಟ್ರ್ ಒಳಗಡೆ ಹೋದರೆ ಮಡ್ ರೋಡು 100 ಮೀಟ್ರ್ ಇದೆ. ಈ ಥರ ತಾರ್ ರೋಡ್ ಬರುತ್ತೆ. ತಾರ್ ರೋಡಿಂದ ಜಸ್ಟ್ ನಿಮಗೆ 100 ಮೀಟ್ರ್ ಮಡ್ ರೋಡು. ತುಂಬ ಚೆನ್ನಾಗಿದೆ. ಜನರಲ್ ಪ್ರಾಪರ್ಟಿ ಲ್ಯಾಂಡ್ ತೋರಿಸ್ತೀನಿ ನಿಮ್ಗೆ ಯಾವ ಥರ ಇದೆ ಅಂತ ಲ್ಯಾಂಡು. ನಿಮಗೆ ಇದನ್ನು ಜಸ್ಟ್ ಈಗ ತೋರಿಸಿದ್ದಷ್ಟೇ. ಇದು ತಾರ್ ರೋಡು.
ಅಂದರೆ ನಿಮಗೆ ತೆರಕಣಾಂಬಿ ಟು ದೇವಸ್ಥಾನಕ್ಕೆ ಹೋಗ್ತೀವಿ, ವೆಂಕಟರಮಣ ಸ್ವಾಮಿ ದೇವಸ್ಥಾನ ಅಂತ, ವೆಂಕಟರಮಣ ಸ್ವಾಮಿ ದೇವಸ್ಥಾನ ಅಂತೇಳಿ. ಅದು ಟೂರಿಸಮ್ ಪ್ಲೇಸ್ ಆ್ಯಕ್ಚುಲಿ. ನೋಡಿ, ಈ ಥರ ತಾರ್ ರೋಡ್ ಬರುತ್ತೆ. ತಾರ್ ರೋಡಿಂದ ಜಸ್ಟ್ 100 ಮೀಟ್ರ್ ಹೋದರೆ ನಿಮಗೆ ಈ ಲ್ಯಾಂಡ್ ಅವೈಲಬಲ್ ಇದೆ. ತೋರಿಸ್ತೀನಿ. ಇಲ್ಲಿ ನಿಂತ್ಕೊಂಡ್ರೆ ಲ್ಯಾಂಡ್ ಕಾಣುತ್ತೆ. ತಾರ್ ರೋಡ್ ನಿಂತ್ಕೊಂಡ್ರೆ ಲ್ಯಾಂಡ್ ಕಾಣುತ್ತೆ. 2 ಎಕರ್ 10 ಗುಂಟಾಸ್ ಪ್ಲಸ್ 1 ಎಕರ್ ಖರಾಬು. ಈ ಥರ ಮಡ್ ರೋಡ್ ಬರುತ್ತೆ ನೋಡಿ, ತೋರಿಸ್ತೀನಿ. ಈ ಥರ ಮಡ್ ರೋಡ್ ಬರುತ್ತೆ. ಈ ಥರ ಮಡ್ ರೋಡ್ ಇದೆ. 2 ಏಕರ್ಸ್ ನಿಮಗೆ, 2 ಏಕರು ಪ್ಲಸ್ 1 ಎಕರೆ ಖರಾಬು. ನೀವು ಪೇಪರ್ಗೆ ಇರೋದಕ್ಕೆ ಮಾತ್ರ ಪೇ ಮಾಡಬೇಕಷ್ಟೆ, ಜಾಸ್ತಿ ಪೇ ಮಾಡೋಂಗಿಲ್ಲ. ನೀವು ಪೇಪರ್ಗೆ ಇರೋಷ್ಟು ಮಾತ್ರ ಪೇ ಮಾಡಬೇಕಷ್ಟೆ. ಬರೀ ಪೇಪರ್ಲಿ ಎಷ್ಟಿದೆ ಅಷ್ಟಕ್ಕೆ ಮಾತ್ರ ಪೇ ಮಾಡಬೇಕಷ್ಟೆ. ಮಿಕ್ಕದ್ದೇನು ಈ ಥರ ಮಡ್ ರೋಡ್ ಬರುತ್ತೆ. ಈ ಥರ ತಾರ್ ರೋಡಿಂದ 200 ಮೀಟ್ರ್ ಒಳಗಡೆ ಜನರಲ್ ಪ್ರಾಪರ್ಟಿ, ಕ್ಲಿಯರ್ ಡಾಕ್ಯುಮೆಂಟ್, ಓಕೆನಾ? ಪ್ರಾಣಿಗಳಂತೂ ಏನೂ ಬರೋಲ್ಲ. ಇಲ್ಲಿ ನೋಡಿ, ಇದೇ ಲ್ಯಾಂಡು. ಮಡ್ ರೋಡಿಂದ ಒಳಗಡೆ ಹೋದ್ಮೇಲೆ ಈ ಥರ land, general property, red soil, ಕಲ್ಲು ಮಣ್ಣು, ಸ್ವಲ್ಪ ಕಲ್ಲು ಮಿಕ್ಸಿತ ಮಣ್ಣು. ಆ ಕಲ್ಲನ್ನ ಹಾಯಿಸ್ಕೊಂಡ್ರೆ ಏನೂ ಪ್ರಾಬ್ಲಮ್ ಇಲ್ಲ, ಬೆಳೆ ಬೆಳಿಬೋದು. ಒಂದು ಬೋರ್ ಇದೆ, ಒಂದು ಕೃಷಿ ಹೊಂಡ ಇದೆ, ಸುತ್ತಲೂ ಫೆನ್ಸು, ಮತ್ತು ಒಂದು ಶೆಡ್ ಇದೆ, ಮೋಟ್ರು ಬಿಟ್ಟಿದ್ದಾರೆ. ಜನರಲ್ ಪ್ರಾಪರ್ಟಿ, ರೆಡ್ ಸಾಯಿಲು, ತುಂಬ ಚೆನ್ನಾಗಿದೆ. ದೇವಸ್ಥಾನ ರೋಡು, ಗೂಗಲ್ ಸರ್ಚ್ ಮಾಡಿ, ವೆಂಕಟರಮಣ ದೇವಸ್ಥಾನ ಅಂತ ಸರ್ಚ್ ಮಾಡಿ, ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಅಂತ ನೀವೇ ಚೆಕ್ ಮಾಡ್ಕೊಳ್ಳಿ. ಮೈಸೂರಿಗೆ 75 ಕಿಲೋಮೀಟರ್ಸ್, ಗುಂಡ್ಲುಪೇಟೆಗೆ 15 ಕಿಲೋಮೀಟರ್ಸ್. ತಾರ್ ರೋಡಿಂದ 100 ಮೀಟ್ರ್ ಅಷ್ಟೇ ಈ ಜಮೀನು. ತುಂಬ ಚೆನ್ನಾಗಿದೆ ಜಮೀನು. ಈ ಥರ ಮಡ್ ರೋಡ್ ಬರುತ್ತೆ. ಇಲ್ಲಿ ತೋರಿಸ್ತೀನಿ, ಈ ಥರ ಮಡ್ ರೋಡು, ಜಸ್ಟ್ 100 ಮೀಟ್ರ್ ಅಷ್ಟೇ. ಇಲ್ಲಿ ನಿಂತ್ಕೊಂಡ್ರೆ ಪ್ರಾಪರ್ಟಿ ಕಾಣುತ್ತೆ. General property, red soil. Price ನಿಮಗೆ 21 ಲ್ಯಾಕ್ಸ್, 21 ಲಕ್ಷ. 50,000 ಬಿಡ್ಬೋದು. ಬಿಟ್ಟರೆ 50,000, 1 ಲಕ್ಷ ಬಿಟ್ಟರೆ ಬಿಡ್ಬೋದು, ಬಿಡದೇ ಇಲ್ಲ. ಅದು ನಾನು ಜವಾಬ್ದಾರಲ್ಲ. ಯಾಕೆಂದ್ರೆ 21 ಲಕ್ಷ ಫೈನಲ್ ಹೇಳ್ತಾ ಇದ್ದಾರೆ. ಎದುರುಗಡೆ ಕೂತ್ಕೊಂಡು ಮಾತಾಡ್ಕೊಳ್ಳಿ. ಓನರ್ ಟು ಓನರ್ ಕೂರಿಸ್ತೀನಿ, ಎದುರುಗಡೆ ಕೂತ್ಕೊಂಡು ಮಾತಾಡ್ಕೋಬೋದು. ರೆಡ್ ಸಾಯಿಲು ಇಷ್ಟು ಕಡಿಮೆಗೆ ಯಾವುದೇ ಕಾರಣಕ್ಕೂ ಸಿಗೋಲ್ಲ. ಆಮೇಲೆ ನಿಮಗೆ ಒಂದು ಎಕರೆ ಎಕ್ಸ್ಟ್ರಾ ಸಿಗುತ್ತಲ್ಲ ಖರಾಬು, ಅದು ಬೆನಿಫಿಟ್ಸ್ ನಿಮಗೆ. ಆ ಒಂದು ಎಕರೆ ಎಕ್ಸ್ಟ್ರಾ ಖರಾಬು ಬೆನಿಫಿಟ್ಸ್ ನಿಮಗೆ. ಯಾಕೆಂದರೆ ಎ ಖರಾಬ್, ಬಿ ಖರಾಬ್ ಅಂತ ಬರುತ್ತೆ. ಈ ಲ್ಯಾಂಡಿಗೋಸ್ಕರನೇ ಇರೋದು ಅದು. ಅವ್ರು ಮಾರ್ಕೊಂತಾರೆ, ಅದನ್ನು ಮಾಡ್ಕೊತಾರೆ. ನೀವು ಡಾಕ್ಯುಮೆಂಟ್ಗೆ ಎಷ್ಟಿದೆ ಅಷ್ಟು ಪೇ ಮಾಡಬೇಕಷ್ಟೆ. 2 ಎಕರೆಗೆ ಏನು ಪೇ ಮಾಡ್ಬೇಕು ಅದನ್ನು ಮಾತ್ರ ಪೇ ಮಾಡಿ. ನಿಮಗೆ ಇನ್ನು ಮಿಕ್ಕಿದ್ದೆಲ್ಲ ಖರಾಬು, ಅದಕ್ಕೆ ಪೇ ಮಾಡೋಂಗಿಲ್ಲ. ಅದನ್ನು ಕೂಡ ಉಳಿಸಿ ನೀಟಾಗಿ ಮಾಡಿಸಿದ್ದಾರೆ ಅವರು. ಜನರಲ್ ಪ್ರಾಪರ್ಟಿ ಬೇರೆ, ಕ್ಲಿಯರ್ ಡಾಕ್ಯುಮೆಂಟು. ಒಂದು ಬೋರ್ವೆಲ್ ಇದೆ, ಕೃಷಿ ಹೊಂಡ, ಸುತ್ತಲೂ ಫೆನ್ಸು, ಒಂದು ಬೋರು, ಅದಕ್ಕೆ ಮೋಟ್ರು ಬಿಟ್ಟಿದ್ದಾರೆ, ರನ್ನಿಂಗ್ ಇದೆ ಬೋರು. ಒಂದು ಕೃಷಿ ಹೊಂಡ, ಅದು ನೀಟಾಗಿದೆ. ಬೆಳೆ ಬೆಳೆಯೋಕ್ಕೆ ಒಳ್ಳೆಯ ಸೂಕ್ತ. ನೀವೇನು ಖರ್ಚು ಮಾಡೋಂಗಿಲ್ಲ ಆ್ಯಕ್ಚುಲಿ. ನೋಡಿ, ಲ್ಯಾಂಡ್ ಹೆಂಗೆ, ವ್ಯೂ ಹೆಂಗಿದೆ ನೋಡಿ. ಲ್ಯಾಂಡ್ ವ್ಯೂ ಹೆಂಗಿದೆ ನೋಡಿ.
ಸ್ವಲ್ಪ ಮಟ್ಟವಾಗಿದೆ, ಸ್ವಲ್ಪ ಡೌನ್ ಇದೆ ಅಷ್ಟೇ. ನೋಡಿ, ಕಲ್ಲು ಮಣ್ಣು ಅಂತ ಏನು ಕಲ್ಲು ಮಣ್ಣಲ್ಲ, ಬೆಳೆ ಬೆಳೆಯೋಕ್ಕೆ ಸೂಕ್ತ ಜಮೀನು. ಅಕ್ಕಪಕ್ಕ ತೋಟ ಇದೆ, ಮಧ್ಯದೊಂದು ಖಾಲಿ ಇದೆ, ಅಕ್ಕಪಕ್ಕ ತೆಂಗಿನ ತೋಟ ಇದೆ. ಮೈಸೂರಿಂದ 75 ಕಿಲೋಮೀಟರ್ಸ್, ಗುಂಡ್ಲುಪೇಟೆಯಿಂದ 15 ಕಿಲೋಮೀಟರ್ಸ್. ಜನರಲ್ ಪ್ರಾಪರ್ಟಿ ತುಂಬ ಚೆನ್ನಾಗಿದೆ ಪ್ರಾಪರ್ಟಿ, ಮಿಸ್ ಮಾಡ್ಕೊಬೇಡಿ. ಇಷ್ಟು ಕಡಿಮೆಗೆ ಎಲ್ಲೂ ನಿಮ್ಗೆ ಸಿಗೋಕ್ಕೆ ಚಾನ್ಸೇ ಇಲ್ಲ. ಅದು ವಿತ್ ಬೋರ್ ಹಾಕಿರೋ ಜಮೀನು ಸಿಗೋಕ್ಕೆ ಚಾನ್ಸೇ ಇಲ್ಲ. ಆಮೇಲೆ ತಾರ್ ರೋಡಿಂದ 100 ಮೀಟ್ರ್ ಒಳಗಡೆ ಅಷ್ಟು ಕಡಿಮೆ ಸಿಗುತ್ತಾ ನೀವೇ ಹೇಳಿ. ನೀವೇ ನೋಡ್ತೀರ ಲೈವ್ ಲ್ಯಾಂಡ್. ಇದು ನೀಟಾಗಿ ಇದನ್ನು ಹಾಕ್ಸ್ಕೊಂಡ್ರೆ, ತೆಂಗು ಕೂರಿಸಿದ್ರೆ ಇದು ಡಬಲ್ ರೈಟ್ ಹೋಗುತ್ತೆ. ತೆಂಗು ಹಾಕ್ಕೊಂಡ್ರೆ ಫುಲ್ ಡಬಲ್ ರೈಟ್ ಹೋಗುತ್ತೆ. ಇದು ಸುತ್ತಲೂ ತೆಂಗು ಕೂರಿಸ್ಬಿಟ್ರೆ ಡಬಲ್ ರೈಟ್. ಈ ಥರ ಮಡ್ ರೋಡು 100 ಮೀಟ್ರು, ಮಿಕ್ಕಿದ್ದೆಲ್ಲ ತಾರ್ ರೋಡು. ಒಳಗಡೆ ಹೋಗಂಗೆ ಎಲ್ಲ ಜಾಸ್ತಿ, ಎಲ್ಲ ತಾರ್ ರೋಡೆ. ನೋಡಿ, ತುಂಬ ಚೆನ್ನಾಗಿದೆ ಲ್ಯಾಂಡು, ಮಿಸ್ ಮಾಡ್ಕೊಬೇಡಿ. ಮೇಲ್ಗಡೆ ನಂಬರ್ ಡಿಸ್ಪ್ಲೇ ಆಗ್ತಿರೋ ನಂಬರ್ ಕಾಲ್ ಮಾಡಿ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮೇಲ್ಗಡೆ ನಂಬರ್ ಪ್ರದೀಪ್, ಕೆಳಗಡೆ ನಂಬರ್ Maheshraj ಅಂತೇಳಿ, ಓಕೆನಾ? ಮಿಸ್ ಮಾಡ್ಕೊಬೇಡಿ, ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. Thank you for watching.